Hi friends, welcome back to our channel. Shree Nilaya ಅಂತ ಚೇಂಜ್ ಮಾಡಿದ್ದೀನಿ, ಇಷ್ಟ ಆಯಿತಾ ಹೇಳಿ, ಕಮೆಂಟ್ ಮಾಡಿ ಪ್ಲೀಸ್. ಆ್ಯಂಡ್ ಇವತ್ತು ದೋಸೆಗೆ ಟಮ್ ಮೊಟ್ಟೆ ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನಿಮ್ಮ ಹತ್ರನೂ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಫಸ್ಟು ಪಾತ್ರೆ ಇಟ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಈರುಳ್ಳಿನ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋ ತನಕ ಹುರಿಬೇಕು. ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗ ಫ್ರೈ ಆಗುತ್ತೆ. ಅದಾದಮೇಲೆ ಟೊಮೊಟೊ ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಬಾಡಿಸ್ಬೇಕು. ಬಾಡಿಸಾದ್ಮೇಲೆ ತೋರಿಸಿರೋ ಮಸಾಲೆ, ಖಾರ ಪುಡಿ, ಉಪ್ಪು, ಜೀರಿಗೆ ಪುಡಿ, ಮೆಣಸಿನ ಪುಡಿ, ಸ್ವಲ್ಪ ಸಾಂಬಾರು ಪುಡಿ, ಇದನ್ನೆಲ್ಲ ಹಾಕ್ಬಿಟ್ಟು ಇನ್ನೊಂದು ಸತಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹೆಂಗೆ ಫ್ರೈ ಮಾಡ್ಕೊಬೇಕು ಅಂದರೆ ಸೈಡಲ್ಲಿ ಎಣ್ಣೆ ಬಿಡೋ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೊಂಡು, ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀವಿ ಅಷ್ಟು ಚೆನ್ನಾಗಿ ರುಚಿ ಬರುತ್ತೆ. ಹಾಗಾಗಿ ಲಾಸ್ಟಿಗೆ ಸ್ವಲ್ಪ ಅರಿಶಿನ ಪುಡಿ, ಟರ್ಮರಿಕ್ ಆ್ಯಂಟಿಬಯೋಟಿಕ್ ಅದನ್ನು ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಹಾಕಿ ಕುದಿಯೋಕ್ಕೆ ಬಿಡಬೇಕು, ಬೇಯೋಕ್ಕೆ. ಫುಲ್ ಈರುಳ್ಳಿ ಮತ್ತು ಟೊಮೊಟೊ ಫುಲ್ ಸಾಫ್ಟ್ ಆಗಬೇಕು. ಅದಾದಮೇಲೆ ಒಂದು ಐದು ನಿಮಿಷ ಕುದಿಯೋಕ್ಕೆ ಬಿಟ್ಟಾದಮೇಲೆ ಸೈಡಲ್ಲಿ ಎಣ್ಣೆ ಬಿಡಲ್ಲ ಬಿಟ್ಕೊತಾ ಇದೆ ಅಂತ ಗೊತ್ತಾದಮೇಲೆ ನಿಮ್ಗೆ ಎಷ್ಟು ಬೇಕಷ್ಟು ಮೊಟ್ಟೆನ ಒಡೆದಾಕಿ ಒಂದು ಸೆಕೆಂಡೋ ಎರಡು ಸೆಕೆಂಡೋ ಬಿಟ್ಬಿಟ್ಟು ಕರ್ದು ಕದರಬೇಕು. ಫುಲ್ ಸಡನ್ನಾಗಿ ಕರೆದ್ಬಿಟ್ರೆ ಎಲ್ಲ ಮಿಕ್ಸಪ್ ಆಗಿಬಿಡುತ್ತೆ. ಸ್ವಲ್ಪ ಬಿಟ್ಬಿಟ್ಟು ಕದ್ರಿ, ಆವಾಗ ಚೆನ್ನಾಗಿ ಹೊಂದ್ಕೊಳುತ್ತೆ ಎಲ್ಲ ಅದ್ರ ಜೊತೆ. ಆ್ಯಂಡ್ ದೋಸೆಗೆ ಚಪಾತಿಗೆ ಒಳ್ಳೆ ಕಾಂಬಿನೇಷನ್ನು. ನಾವು ಬೇರೆ ಏನಿಲ್ಲ ಅಂದರೆ, ಮನೇಲಿ ಏನಿಲ್ಲ ಅಂದರೆ ಇದೊಂದು ಮಾಡ್ಕೊತೀನಿ. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಇದು. ಇವತ್ತು Dosa ಕುಡ್ ದೋಸೆಗೆ ಮಾಡ್ಕೊಳೋಣ ಅಂತ ಅಂದ್ಕೊಂಡಿದ್ದೆ, ಇವತ್ತು ಸಂಜೆ ಮಾಡ್ತಿದ್ದೀನಿ ಇದನ್ನು. ಸಾರು ಖಾಲಿ ಆಗಿಬಿಟ್ಟಿತ್ತು, ಎಲ್ಲೋ ಹೋಗಿದ್ವಿ, ಹಾಗಾಗಿ ಸಂಜೆಗೆ ಮಾಡ್ಕೊತಿದ್ದೀನಿ. Dosa ಇಟ್ಟಿತ್ತು, ದೋಸೆನ ಹಾಕ್ಬಿಟ್ಟು ಚೆನ್ನಾಗಿ ಅಗಲಿಸ್ಬಿಟ್ಟು, ಸೊ ದೋಸೆಗೆ ಚಪಾತಿ ರೊಟ್ಟಿ ಸೂಪರ್ ಕಾಂಬಿನೇಷನ್. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ನನಗೆ, ಹೇಗೆ ಬಂತು ಅಂತ ಹೇಳಿ. ಚೆನ್ನಾಗಿರುತ್ತೆ, ಒಂದ್ಸತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮೇಲ್ಗಡೆ ಎಣ್ಣೆ ಹಾಕಿ ದೋಸೆನ ಎರಡು ಕಡೆಯೂ ಬೇಯಿಸ್ಬಿಟ್ಟು ಪಲ್ಯ ಇಟ್ಟರೆ ಮಕ್ಕಳು ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. Bye, thank you.